ವಿಜಯಪುರ ನಗರದ ಪುರಾತನ ಕೋಟೆಯಲ್ಲಿ ರಾಷ್ಟ್ರಕೂಟರ ರಾಜ್ಯ ಲಾಂಛನವಾಗಿದ್ದ ಗಂಡಭೇರುಂಡ ಪಕ್ಷಿಯ ಉಬ್ಬು ಶಿಲ್ಪವಿದ್ದು, ಇದು ವಿಜಯಪುರ ನಗರದ ಕೋಟೆ ರಾಷ್ಟ್ರಕೂಟರ ಕಾಲದಲ್ಲಿ ನಿರ್ಮಾಣವಾಗಿರುವ ಬಗ್ಗೆ ಅಧಿಕೃತ ದಾಖಲೆಯಾಗಿದೆ.
ವಿಜಯಪುರ ಜಿಲ್ಲೆ 8ರಿಂದ 10ನೇ ಶತಮಾನದ ಅವಧಿಯಲ್ಲಿ ಮಾನಕೇಟದಿಂದ ಆಡಳಿತವಾಗಿರ್ತಕ್ಕಂಥ ರಾಷ್ಟ್ರಕೂಟರ ಆಡಳಿತಕ್ಕೆ ಈ ಪ್ರದೇಶ ಒಳಪಟ್ಟಿತ್ತು.
ರಾಷ್ಟ್ರಕೂಟರ ರಾಜ್ಯ ಲಾಂಛನವನ್ನು ಸಂರಕ್ಷಣೆ ಮಾಡಬೇಕು ಎಂದು ರಾಷ್ಟ್ರೀಯ ಸಂಶೋಧನಾ ವೇದಿಕೆ ಅಧ್ಯಕ್ಷ ಹಾಗೂ ಇತಿಹಾಸ ಸಂಶೋಧಕ ಲಾಯಪ್ಪ ಇಂಗಳೆ ತಿಳಿಸಿದ್ದಾರೆ.
8ರಿಂದ 10ನೇ ಶತಮಾನದ ಸುಮಾರಿಗೆ ಈ ಪ್ರದೇಶವನ್ನು ತರ್ದವಾಡಿ ನಾಡು ಅಂತ ಕರೀತಾರೆ. ದೇಶದಲ್ಲಿ ರಾಜ ಪರಂಪರೆಯನ್ನು ನಡೆಸಿರ್ತಕ್ಕಂಥ ರಾಜರುಗಳು ತಮ್ಮ ಮನೆತನಕ್ಕೆ ಒಂದು ಲಾಂಛನ, ತಮ್ಮ ಮನೆತನದ ಒಂದು ಗುರುತನ್ನು ಇಟ್ಕೊಂಡಿರ್ತಾರೆ.
ಗಂಡಭೇರುಂಡವು ಎರಡು ತಲೆಯ ಪಕ್ಷಿಯಾಗಿದ್ದು, ತನ್ನ ಉಗುರುಗಳು ಮತ್ತು ಕೊಕ್ಕುಗಳಲ್ಲಿ ಎರಡು ಆನೆಗಳನ್ನು ಹಿಡಿದಿಟ್ಟುಕೊಂಡಿದ್ದ ತನ್ನ ಅಗಾಧ ಶಕ್ತಿಯನ್ನು ಬಹಿರಂಗಪಡಿಸುತ್ತದೆ.
ಹಾಗೆ ರಾಷ್ಟ್ರಕೂಟರು ಎರಡು ಮುಖವುಳ್ಳ ಒಂದು ಪಕ್ಷಿ ಗಂಡ ಭೇರುಂಡವನ್ನು ತಮ್ಮ ಲಾಂಛನವನ್ನಾಗಿ ಬಳಕೆ ಮಾಡಿಕೊಂಡಿದ್ದರು.
ಇದು ರಾಷ್ಟ್ರಕೂಟರ ಯುದ್ಧ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ.
ಆ 8ರಿಂದ 10ನೇ ಶತಮಾನಕ್ಕೆ ಸೇರಿದ ಅತ್ಯಂತ ಪುರಾತನವಾದ ಒಂದು ಗಂಡಭೇರುಂಡ ಲಾಂಛನ ವಿಜಯಪುರದ ಪುರಾತನ ಕೋಟೆಯ ಮೇಲೆ ಇವತ್ತಿಗೂ ನಾವು ಅದನ್ನು ನೋಡ್ಬೋದು. ಅದು ನಮ್ಮ ರಾಷ್ಟ್ರೀಯ ಸಂಶೋಧನಾ ವೇದಿಕೆ ಅಂದರೆ ಡಾಕ್ಟರ್ ಸಂಗಮೇಶ್ ಕಲ್ಯಾಣ್ ಅವರ ನೇತೃತ್ವದಲ್ಲಿ ರಾಷ್ಟ್ರದಲ್ಲಿ ನಾವೇನು ಕೆಲಸ ಮಾಡ್ತಾ ಇದ್ದೇವೆ, ಅದರ ನೇತೃತ್ವದಲ್ಲಿ ನಾವು ಇತ್ತೀಚೆಗೆ ವಿಜಯಪುರದಲ್ಲಿ ಅದನ್ನು ಗುರುತಿಸಿದ್ದೇವೆ. ಆ ಗಂಡಭೇರುಂಡ ಲಾಂಛನ, ಆ ಗಂಡಭೇರುಂಡ ಪಕ್ಷಿಯು ಎಷ್ಟು ಶಕ್ತಿಯುತವಾಗಿತ್ತಂದರೆ ಅದು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಪುರಾತನ ಪಕ್ಷಿ. ಆ ಪುರಾತನ ಪಕ್ಷಿ ಎರಡು ತನ್ನ ಮುಖಗಳಿಂದ ಎರಡು ಆನೆಗಳನ್ನು ಎತ್ತತಕ್ಕಂಥ ಶಕ್ತಿ ಒಂದೇ ಸಮಯಕ್ಕೆ, ಎರಡು ತನ್ನ ಕಾಲಗಳಿಂದ ಎರಡು ಆನೆಗಳನ್ನು ಎತ್ತತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಪಕ್ಷಿಯಾಗಿತ್ತು. ಅದು ಕಾಲಾನಂತರದಲ್ಲಿ ಆ ಪಕ್ಷಿ ಅವಸಾನಕ್ಕೆ ಸರಿದರೂ ಕೂಡ ನಮ್ಮ ಪರಂಪರೆಗೆ ಹತ್ತಿರವಾಗಿರ್ತಕ್ಕಂಥ ಪಕ್ಷಿಯನ್ನು ನಮ್ಮ ರಾಷ್ಟ್ರಕೂಟರು ಬಳಕೆ ಮಾಡ್ಕೊತ ಬಂದಿದ್ದಾರೆ. ನಂತರದಲ್ಲಿ ರಾಷ್ಟ್ರಕೂಟರ ನಂತರದಲ್ಲಿ ಅನೇಕರು ದ್ವಾರ ಸಮುದ್ರದ ಹೊಯ್ಸಳರು ಅದನ್ನು ಬಳಕೆ ಮಾಡಿದರು. ಆಮೇಲೆ ಕೆಳದಿ ಅರಸರು ಬಳಕೆ ಮಾಡಿದರು. ಆಮೇಲೆ ನಂತರದಲ್ಲಿ ಮೈಸೂರು ಮಹಾರಾಜರು ಅದನ್ನು ಬಳಕೆ ಮಾಡಿದರು. ಆಮೇಲೆ ನಮ್ಮದು ಸರ್ಕಾರ, ಮೈಸೂರು ಸರ್ಕಾರ ಆದ ನಂತರ ಅದನ್ನು ನಮ್ಮ ಸರ್ಕಾರದಿಂದ ಏನು ಬಸ್ಗಳಲ್ಲ, ಬಸ್ಗಳಲ್ಲಿ ಲಾಂಛನವಾಗಿ ಬಳಕೆ ಮಾಡ್ತಾ ಇದ್ದಾರೆ. ನಮ್ಮ ವಾಯುನೆಲೆಯ ಒಂದು ಹಡಗುಗಳ ಮೇಲೆ ಅದನ್ನು ಲಾಂಛನವಾಗಿ ಬಳಕೆ ಮಾಡ್ತಿದ್ದಾರೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಅದನ್ನು ಬಳಕೆ ಮಾಡ್ತಿದ್ದಾರೆ. ಇವತ್ತು ನೀವು ಬಸ್ಗಳ ಚೀಟಿಗಳಲ್ಲಿ ಒಂದು ಟಿಕೆಟ್ ಏನಂತಾರೆ, ಟಿಕೆಟ್ಗಳಲ್ಲಿ ಕೂಡ ಅದನ್ನು ಕಾಣಬಹುದು. ಇತ್ತೀಚೆಗೆ ಏನಾಗಿತ್ತಂದರೆ, ಇಲ್ಲ ಇದು ಗಂಡಭೇರುಂಡ ಲಾಂಛನ ದ್ವಾರ ಸಮುದ್ರದ ಹೊಯ್ಸಳರು ಪ್ರಥಮವಾಗಿ ಬಳಕೆ ಮಾಡಿದರು, ಕೆಳದಿ ಅರಸರು ಬಳಕೆ ಮಾಡಿದರು ಅಂತಕ್ಕಂಥದ್ದು ಇಡೀ ರಾಜ್ಯದ ತುಂಬ ಗೊತ್ತಿರತಕ್ಕಂಥ ವಿಷಯ. ಆದರೆ ನಮ್ಮ ರಾಷ್ಟ್ರೀಯ ಸಂಶೋಧನಾ ವೇದಿಕೆಯಿಂದ ನಾವು ಮಾಡಿದ ಒಂದು ಹೊಸ ಸಂಶೋಧನೆ, ಇಲ್ಲ ಇದು ಕೆಳದಿ ಅರಸರು ಬಳಕೆ ಮಾಡಿಲ್ಲ, ಇಲ್ಲ ಇದನ್ನು ಮೈಸೂರು ದೊರೆಗಳು ಫಸ್ಟ್ ಬಳಕೆ ಮಾಡಿಲ್ಲ, ಇದನ್ನು ರಾಷ್ಟ್ರಕೂಟರು ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಇದನ್ನು ಬಳಕೆ ಮಾಡಿದ್ದಾರೆ. ರಾಷ್ಟ್ರಕೂಟರ ನಂತರ ಇದೇ ಪ್ರದೇಶವನ್ನು ಆಳಿರ್ತಕ್ಕಂಥ, ಇದೇ ಬಿಜಾಪುರ ಜಿಲ್ಲೆಗೆ ಸೇರಿರ್ತಕ್ಕಂಥ, ಇದೇ ತರ್ದವಾಡಿ ನಾಡಿಗೆ ಸೇರಿರ್ತಕ್ಕಂಥ ದೇವಗಿರಿ ಯಾದವರು ಇದನ್ನು 12ನೇ ಶತಮಾನದಲ್ಲಿ ಬಳಕೆ ಮಾಡಿದರು ಅಂತಕ್ಕಂಥ ನಾವು ವಿಷಯವನ್ನು ಈಗಾಗಲೇ ನಾವು ಪತ್ರಿಕೆಗಳ ಮೂಲಕ ನಾವು ಅದನ್ನು ಸರ್ಕಾರದ ಗಮನ ಸೆಳೆತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈಗಾಗಲೇ ನಾವು ಸರ್ಕಾರಕ್ಕೂ ಕೂಡ ಪತ್ರಿಕೆಗಳ ಮೂಲಕ ಮನವಿ ಮಾಡಿದ್ದೇವೆ. ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕಾಗಿದ್ದ ಸರ್ಕಾರ ಏನಂದರೆ, ಈ ಪುರಾತನ ಲಾಂಛನವನ್ನು ಹೋಲ್ಬಿಡು.
ರಮೇಶ ಕೈ ತೋರ್ಸು.
ಪುರಾತನ ಲಾಂಛನವನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ಅದರ ಪರಿಚಯವನ್ನು ಮಾಡಿಕೊಡುವ ಮೂಲಕ, ಅದನ್ನು ಸಂರಕ್ಷಣೆ ಮಾಡುವ ಮೂಲಕ, ಅದರ ಒಂದು ನಾಮಫಲಕವನ್ನು ಅಳವಡಿಕೆ ಮಾಡಿಕೊಳ್ಳುವ ಮೂಲಕ ಇದು 8ರಿಂದ 10ನೇ ಶತಮಾನಿಗೆ ತರ್ದವಾಡಿ ನಾಡಿನ ಇವತ್ತಿನ ವಿಜಯಪುರ ನಗರದಲ್ಲಿ ಅದನ್ನು ಬಳಕೆ ಮಾಡಿದ್ದಾರೆ. ಅದನ್ನು ಸಂಬಂಧಪಟ್ಟ ಸರ್ಕಾರದವರು, ಅಧಿಕಾರಿಗಳು ನಮಗೆ ಸಂಪರ್ಕ ಮಾಡಿದರೆ ಅದರ ಕೋಟೆಯಲ್ಲಿ ಯಾವ ಭಾಗದಲ್ಲಿದೆ, ಅದರಿಂದ ನಾವು ಪ್ರವಾಸೋದ್ಯಮವನ್ನು ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು ಅಂತಕ್ಕಂಥ ನಾವು ಮಾಹಿತಿಯನ್ನು ಕೊಡ್ತೇವೆ. ಆದಷ್ಟು ಬೇಗನೆ ಇದನ್ನು ರಾಜ್ಯ ಪುರಾತತ್ವ ಮತ್ತು ಪ್ರಾಚ್ಯವಸ್ತು ಇಲಾಖೆ ಮತ್ತು ಭಾರತ ಸರ್ಕಾರದ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯವರು ಅವರಿಗೆ ಸಂಬಂಧಪಟ್ಟ ಕೋಟೆಯನ್ನು ತಮ್ಮ ವಶದಲ್ಲಿ ಇಟ್ಟುಕೊಂಡು ಆ ಕೋಟೆ ಸುತ್ತಮುತ್ತಿನ ಪ್ರದೇಶವನ್ನು ಸ್ವಚ್ಛ ಮಾಡಿ ಅದನ್ನು ಜನರಿಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಲಾಯಪ್ಪ ಇಂಗ್ಳೆ, ಇತಿಹಾಸ ಸಂಶೋಧಕರು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಸಂಶೋಧನಾ ವೇದಿಕೆ, ವಿಜಯಪುರ.